ಪಾಂಡವಪುರ ಅಗ್ನಿಶಾಮಕ ಠಾಣೆಯ ಸಹಾಯಕ ಠಾಣಾಧಿಕಾರಿ ಕೇಶವೇಗೌಡ ಅವರ ಸೇವೆಯಿಂದ ನಿವೃತ್ತಿಗೊಂಡ ಹಿನ್ನೆಲೆಯಲ್ಲಿ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು. ಅಧ್ಯಕ್ಷತೆ ವಹಿಸಿದ್ದ ಮುಖ್ಯ ಅಗ್ನಿಶಾಮಕ ಅಧಿಕಾರಿ PS Jayaramaiah ಮಾತನಾಡಿ, ಇಲಾಖೆಗೆ ಕೇಶವೇಗೌಡರ ಸೇವೆ ತುಂಬಾ ಶ್ಲಾಘನೀಯವಾದದ್ದು. ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿಯಾಗಿ ಪಾಂಡವಪುರದಲ್ಲಿ 4 ವರ್ಷ ಸೇವೆ ಸಲ್ಲಿಸಿದ ಕೇಶವೇಗೌಡರು ಕಳೆದ 30 ವರ್ಷಗಳ ಸುದೀರ್ಘ ಸೇವಾವಧಿ ಪೂರೈಸಿ ಇದೀಗ ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. 1994ರ ಜುಲೈನಲ್ಲಿ ಅಗ್ನಿಶಾಮಕ ಇಲಾಖೆಗೆ ಅಗ್ನಿಶಾಮಕ ಚಾಲಕರಾಗಿ ಸೇರ್ಪಡೆಗೊಂಡು ಅಗ್ನಿಶಾಮಕ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಸ್ವಂತ ಜಿಲ್ಲೆಯಲ್ಲಿರುವ ಚನ್ನರಾಯಪಟ್ಟಣ ಅಗ್ನಿಶಾಮಕ ಠಾಣೆಯಲ್ಲಿ ಅಗ್ನಿಶಾಮಕ ಚಾಲಕರಾಗಿ ಇಲಾಖಾ ಕರ್ತವ್ಯ ಪ್ರಾರಂಭಿಸಿ ನಂತರದಲ್ಲಿ ಹೊಳೆನರಸೀಪುರ ಅಗ್ನಿಶಾಮಕ ಠಾಣೆಗೆ ವರ್ಗಾವಣೆಗೊಂಡು ಬಳಿಕ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಅಗ್ನಿಶಾಮಕ ಠಾಣೆಗೆ ವರ್ಗಾವಣೆಗೊಂಡು 2020ರಲ್ಲಿ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿಯಾಗಿ ಪದೋನ್ನತಿ ಹೊಂದಿ ಪಾಂಡವಪುರ ಅಗ್ನಿಶಾಮಕ ಠಾಣೆಗೆ ಬಂದು ಪ್ರಭಾರ ಅಗ್ನಿಶಾಮಕ ಠಾಣಾಧಿಕಾರಿಯಾಗಿ 4 ವರ್ಷ 9 ತಿಂಗಳು ಯಶಸ್ವಿಯಾಗಿ ಪ್ರಭಾರವನ್ನು ನಿಭಾಯಿಸಿ ಸಿಬ್ಬಂದಿಯವರ ಪ್ರೀತಿಪಾತ್ರರಾಗಿದ್ದಾರೆ ಎಂದರು. 60ರ ಹರೆಯದಲ್ಲೂ ಸದಾ ಲವಲವಿಕೆಯಿಂದ ಇರುವ ಕೇಶವೇಗೌಡ ಅವರ ಕರ್ತವ್ಯದಲ್ಲಿ ಕಾರ್ಯಾಚರಣೆ ಅವಧಿಯಲ್ಲಿ ಸಿಬ್ಬಂದಿ ಕೊರತೆಯಿಂದಾಗಿ ಜನರ ಜೊತೆ ಬೆರೆತು ಇಲಾಖಾ ವಾಹನಗಳು ಹಾಗೂ ಯಂತ್ರೋಪಕರಣಗಳ ತಾಂತ್ರಿಕತೆಯಲ್ಲಿ ಹಾಗೂ ಚಾಲನೆಯಲ್ಲಿ ನಿಸ್ಸೀಮರಾಗಿದ್ದರು. ಜತೆಗೆ ಸೇವಾವಧಿಯಲ್ಲಿ ಅವಿರತವಾದ ಶ್ರಮವಹಿಸಿ ನಿಮ್ಮಂಥ ಹಿರಿಯ ಸೇವಾ ಮನೋಭಾವ ಸಜ್ಜನಿಕೆಯ ವ್ಯಕ್ತಿಯೊಂದಿಗೆ ಕೈಜೋಡಿಸಿ ಅಳಿಲು ಸೇವೆ ಮಾಡಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಮೈಸೂರು ವಲಯ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಎಸ್ ಜಯರಾಮಯ್ಯ, ಮಂಡ್ಯ ಜಿಲ್ಲಾ ಅಧಿಕಾರಿ BM Raghavendra, Mysuru ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ KP Gururaj, KC Ramesh, HS Santosh ಹಾಗೂ ನಿವೃತ್ತ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಶ್ರೀಯುತ ಕೇಶವೇಗೌಡರವರ ಸುದೀರ್ಘ 40 ವರ್ಷ 9 ತಿಂಗಳು ಸೇವಾವಧಿಯನ್ನು ನೀಡಿ ಇಲಾಖೆಯ ಸೇವಾವಧಿಯಿಂದ ನಿವೃತ್ತ ಆಗ್ತಾ ಇದ್ದಾರೆ. ಅವರಿಗೆ ನಮ್ಮ ಇಲಾಖಾ ವತಿಯಿಂದ ಹಾಗೂ ಠಾಣಾ ವತಿಯಿಂದ ಶುಭ ವಿದಾಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮಾನ್ಯ ಮುಖ್ಯ ಅಗ್ನಿಶಾಮಕ ಅಧಿಕಾರಿಯವರು ಮೈಸೂರು ಪ್ರಾಂತ್ಯರವ್ರನ್ನ ಬರಬೇಕು ಅಂತ ನಾವು ಕೋರ್ಕೊಂಡಾಗ ಅವರು ತುಂಬ ಹೃದಯದಿಂದ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಅವರಿಗೆ ರವಿ ಅವರಿಗೆ ಈ ಒಂದು ವೇದಿಕೆಗೆ ಹಾಗೂ ನಮ್ಮ ಠಾಣಾ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ, ಹಾಗೇನೆ ಈ ಒಂದು ವೇದಿಕೆಯ ಅಧ್ಯಕ್ಷತೆಯನ್ನ ವಹಿಸಬೇಕು ಅಂತ ಅವರ ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೇನೆ ನಿಜಕ್ಕೂ ಸನ್ಮಾನಿತರ ಪರವಾಗಿ ನಾನು ಒಂದು thanks ಹೇಳ್ತೀನಿ. ನಮ್ಮ ಇಲಾಖೆಯ ಎಲ್ಲ ಮೇಲಾಧಿಕಾರಿಗಳು ಕೂಡ ನಾನು ಸನ್ಮಾನಿತರ ಪರವಾಗಿ ನಾನು ಒಂದೆರಡು ಮಾತಾಡ್ತಾ ಇದ್ದೀನಿ. ಅವರು ತುಂಬಾ ಭಾವುಕರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆ ಉನ್ನತ ಮಟ್ಟದಲ್ಲಿ ಬೆಳೀತಾ ಇದೆ. ಈ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ 7ನೇ ತರಗತಿ ಓದಿರ್ತಕ್ಕಂಥ ಅಗ್ನಿಶಾಮಕ ಚಾಲಕ ಪದೋನ್ನತಿ ಹೊಂದಿ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಹುದ್ದೆಗೆ ಬಂದು ಠಾಣೆಯಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಹುದ್ದೆ ಕೊರತೆ ಇದ್ದಾಗ ಆ ಒಂದು ಹುದ್ದೆಯ ಪ್ರಭಾರವನ್ನು ವಹಿಸಿಕೊಂಡು ಮೇಲಿನ ಅಧಿಕಾರಿಗಳ ಆಜ್ಞಾನುಸಾರವಾಗಿ ಒಂದು ಕರ್ತವ್ಯನ ನಿರ್ವಹಿಸಿದೆಯಲ್ಲ, ಅದು ನಿಜಕ್ಕೂ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ. ಆ ಒಂದು ಅವಧಿಯಲ್ಲಿ ಯಾವುದೇ ರೀತಿಯ ಸಿಬ್ಬಂದಿಗಳ ಮನಸ್ಸಿಗೆ ಬೇಜಾರಾಗದಂಗೆ, ಅಧಿಕಾರಿಗಳ ಆಜ್ಞೆಯನ್ನ ಉಲ್ಲಂಘಿಸದೇ ಇರಂಗೆ, ಅದೇ ರೀತಿಯಲ್ಲಿ 4 ವರ್ಷ 9 ತಿಂಗಳು ಸುದೀರ್ಘವಾಗಿ ಯಶಸ್ವಿಯಾಗಿ ನಾವು ನೋಡಿರೋ ಮಟ್ಟಕ್ಕೆ ಅವರು ಯಶಸ್ವಿಯಾಗಿ ಸೇವೆಯನ್ನು ನಿರ್ವಹಿಸಿದ್ದಾರೆ. ಆ ಸನ್ಮಾನಿತರ ಪರವಾಗಿ ಅವರ ಮೇಲಾಧಿಕಾರಿಯವರೆಲ್ಲರಿಗೂ ಕೂಡ ಅವರ ವೈಯಕ್ತಿಕವಾಗಿ, ಅವರ ಕುಟುಂಬದ ಪರವಾಗಿ, ಹಾಗೆ ನಾವೆಲ್ಲ ಪಾಂಡವಪುರ ಅಗ್ನಿಶಾಮಕ ಸಿಬ್ಬಂದಿಯವರ ಪರವಾಗಿ, ಸನ್ಮಾನಿತರ ಪರವಾಗಿ ಇಲಾಖೆಯ ಮೇಲಾಧಿಕಾರಿಯವರಿಗೆ ನಾವು ಋಣಿಯಾಗಿರ್ತೀವಿ ಹಾಗೂ ಕೃತಜ್ಞರಾಗಿರ್ತೀವಿ. ಅವರಿಗೆಲ್ಲ ನಾವು ಸುದೀರ್ಘ ನಮನವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಯಶಸ್ವಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವರೆಲ್ಲರೂ ಕೂಡ ಮೇಲ್ಕುತ್ತಿರ್ತಕ್ಕಂಥ ಅಧಿಕಾರಿ ಎಲ್ಲರೂ ಕೂಡ ಕಾರಣೀಭೂತರು. ನಮ್ಮ ಮಾನ್ಯ ಮುಖ್ಯ ಅಗ್ನಿಶಾಮಕ ಅಧಿಕಾರಿಯವರು ಆಗ್ಬೋದು, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಗಳಾಗ್ಬೋದು, ಹಾಗೂ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ನಾವು ನೆನಪಿಸ್ಕೊಳ್ಳೋಣ. ಅವರು ಕೂಡ ಯಾವುದೇ ಅವರಿಗೆ ಹಿಂಸೆಯನ್ನು ಕೊಡದೇ ಇರೋ ರೀತಿ, ಅವರ ಆಜ್ಞೆಗಳನ್ನ ಇವರು ಪಾಲಿಸೋ ರೀತಿ ತಿಳಿಯಾಗಿ ಹೇಳಿ ಕೆಲಸವನ್ನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸನ್ಮಾನಿತರ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರ ಪರವಾಗಿ ಎರಡು ಮಾತನ್ನ ಆಡಿದ್ದೇನೆ. ಹಾಗೇನೆ ಈ ವೇದಿಕೆಯ ವೇದಿಕೆಯ ಅಂತಿಮ ಘಟ್ಟಕ್ಕೆ ಬರ್ತಾ ಇದ್ದೀವಿ. ವೇದಿಕೆಯಲ್ಲಿ ಸನ್ಮಾನಿತರಿಗೆ ಹಾಗೂ ಸನ್ಮಾನಿತರ ಕುಟುಂಬದವರಿಗೆ ಇಬ್ಬರಿಗೂ ಕೂಡ ನಾವು ಸನ್ಮಾನ ಕಾರ್ಯಕ್ರಮವನ್ನ ಕರಂತ ಶ್ರೀಯುತ ಗೋಪಿನಾಥ್ ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ ಅವ್ರನ್ನ ತಡಮಾಡಿ ಸ್ವಾಗತಿಸಲಿಕ್ಕೆ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಹಾಗೆ ಅದರಿಂದ ಬಂದಿದ್ದಾರೆ, ಹಾಗೆ ಅಕ್ಕಪಕ್ಕ ಠಾಣೆಗಳಿಂದ ಬಂದಿದ್ದಾರೆ, ಹಾಗೆ ಎಲ್ಲ ಕುಟುಂಬದವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಆತ್ಮೀಯವಾಗಿ ಹಾಗೂ ನಮ್ಮ ಸನ್ಮಾನಿತರ ಕುಟುಂಬಸ್ಥರಿಗೂ ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಯಿ ನಾಡದೇವತೆ ಚಾಮುಂಡೇಶ್ವರಿಯ ನಾಮಸ್ತುತಿಯೊಂದಿಗೆ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರನ್ನ ನಾನು ಕೋರ್ಕೊತಾ ಇದ್ದೀನಿ. ದಯವಿಟ್ಟು ಕಾರ್ಯಕ್ರಮನ ಉದ್ಘಾಟನೆ.
ವಿಜಾಪುರ ಗ್ರಾಮದ ದಿವಂಗತ ಶ್ರೀ ಚೆಲುವೇಗೌಡ ಹಾಗೂ ಶ್ರೀಮತಿ ಪುಟ್ಟಮ್ಮ ದಂಪತಿಯ 8 ಜನ ಮಕ್ಕಳಲ್ಲಿ ಕಿರಿಯರಾದ ತಾವು ಪತ್ನಿ ಶ್ರೀಮತಿ ಲಕ್ಷ್ಮಿ, ಪುತ್ರಿಯಾದ ಶ್ರೀಮತಿ ಶಶಿಕಲಾ ಹಾಗೂ ಪುತ್ರ ಸಮಾನರಾದ ಅಳಿಯ ಶ್ರೀ ಜಗದೀಶ ಮತ್ತು ಮೊಮ್ಮಕ್ಕಳಾದ ಆನಂದ ಹಾಗೂ ವರ್ಷಿಣಿ ಇವರೊಂದಿಗಿನ ಜೀವನ ನಿಮ್ಮದು ಸುಖಿ ಸಂಸಾರ. ತಾಯಿ ಹೇಮೆಯ ಕೃಪೆಯಿಂದ ಗೊರೂರು ಅಣೆಕಟ್ಟೆಯನ್ನು ಹೊಂದಿಕೊಂಡಂತಿರುವ ಕೃಷಿಕರ ಪಾಲಿನ ಜೀವವಾಗಿರುವ ಹೇಮಾವತಿ ಅಣೆಕಟ್ಟೆಗೆ ಕೊಡುಗೆ ನೀಡಿ ಹಿನ್ನೀರಿನ ಗ್ರಾಮವಾಗಿರುವ ನಿಮ್ಮ ವಿಜಾಪುರ ಗ್ರಾಮ ನಿಮ್ಮ ಜನ್ಮಭೂಮಿಯಾಗಿರುವುದು ಹೆಮ್ಮೆ. ಅರಕಲಗೂಡಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ನಂತರ ಕೌಟುಂಬಿಕ ಜವಾಬ್ದಾರಿಯ ಬೆನ್ನೇರಿ ಭಾರೀ ವಾಹನ ಚಾಲನೆ ಕಲಿತು ನಂತರ ಖಾಸಗಿ ಕಂಪನಿಯ ಲಾರಿ ಹಾಗೂ ಬಸ್ಗಳನ್ನು ಚಾಲನೆ ಮಾಡಿಕೊಂಡು ನಂತರ 1994ರ ಜುಲೈ ಮಾಹೆಯಲ್ಲಿ ಸದಾ ಮಾನವ ನಿರ್ಮಿತ ಹಾಗೂ ಪ್ರಕೃತಿಯ ಸವಾಲನ್ನು ಎದುರಿಸುವ ಆಪತ್ಬಾಂಧವ ಸೇವಾ ಕ್ಷೇತ್ರವಾದ ಅಗ್ನಿಶಾಮಕ ಇಲಾಖೆಗೆ ಅಗ್ನಿಶಾಮಕ ಚಾಲಕರಾಗಿ ಸೇರ್ಪಡೆಗೊಂಡು RA Mundkar ಅಗ್ನಿಶಾಮಕ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ಸ್ವಂತ ಜಿಲ್ಲೆಯಲ್ಲಿರುವ ಚನ್ನರಾಯಪಟ್ಟಣ ಅಗ್ನಿಶಾಮಕ ಠಾಣೆಯಲ್ಲಿ ಅಗ್ನಿಶಾಮಕ ಚಾಲಕನಾಗಿ ಇಲಾಖಾ ಕರ್ತವ್ಯ ಪ್ರಾರಂಭಿಸಿದರು.
ಸವಿಧಾನವನ್ನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಕೇಶವೇಗೌಡರು, ನಾನು ಮಂಡ್ಯ ಜಿಲ್ಲೆಗೆ ಬಂದು ಒಂದು ವರ್ಷ ಆಯಿತು. ಅವ್ರ ಬಗ್ಗೆ ಸಾಕಷ್ಟು ಜನ ಹೇಳ್ತಿರ್ತಾರೆ, ನಾನು ಎಲ್ಲ ಕೇಳಿದ್ದೆ. ನಮ್ಮ ಮಂಡ್ಯ ಅಗ್ನಿಶಾಮಕ ಠಾಣಾಧಿಕಾರಿಗಳು ಹೇಳ್ತಿದ್ರು, ಅವ್ರ ಹತ್ರ ನಾವೆಲ್ಲ ಕೆಲಸ ಕಲ್ತಿರ್ತಕ್ಕಂಥದ್ದು, ಗುರುಗಳು ಅಂತೆಲ್ಲ ಹೇಳ್ತಿದ್ರು. ಈಗಾಗಲೇ ನಮ್ಮ ಜಿಲ್ಲಾ ಅಗ್ನಿಶಾಮಕಾಧಿಕಾರಿ ಅವ್ರ ಬಗ್ಗೆ ಅದ್ರ ಬಗ್ಗೆ ಸವಿಸ್ತಾರವಾಗಿ ಅವ್ರ ಬಗ್ಗೆ ವಿಷಯವನ್ನ ತಿಳಿಸಿದ್ರು. ಏನಂದ್ರೆ ಅವರನ್ನ ಈಗ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗಿದೆ ಇಲ್ಲ ಅಂತಂದಿದ್ರೆ ಇನ್ನೂ ಉತ್ತಮವಾಗಿ ಸುಮಾರು ಜನಕ್ಕೆ ಚಾಲನೆಯ ಬಗ್ಗೆ ವೃತ್ತಿಪರವನ್ನ ಹೇಳ್ಕೊಡ್ಲಿಕ್ಕೆ ಇನ್ನೂ ಅನುಕೂಲ ಆಗ್ತಿತ್ತು. ಹಾಗಾಗಿ ಅವರು ಈಗ ಇನ್ನೊಂದು 3 ದಿನಗಳಲ್ಲಿ ನಿವೃತ್ತಿ ಅಂಚಿನಲ್ಲಿರೋದ್ರಿಂದ ಅವರು ಮುಂದೆ ಇದೇ ರೀತಿಯೇ ಅವರ ಏನು ಜ್ಞಾನವನ್ನ ಬೇರೆಯವರಿಗೆ ಚಾಲನೆಯ ವೃತ್ತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ, ಅದು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಎರಡು ಮಾತುಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಗ್ನಿಶಾಮಕ ಠಾಣೆಯ ಜಿಲ್ಲಾ ಅಗ್ನಿಶಾಮಕಾಧಿಕಾರಿಯಾದಂಥ ಸಂತೋಷ್ ಅವರೇ ಹಾಗೂ ನಿವೃತ್ತ ಜಿಲ್ಲಾ ಅಗ್ನಿಶಾಮಕಾಧಿಕಾರಿಯಾದಂಥ ರುದ್ರೇಗೌಡ್ರೆ ಹಾಗೂ ನಿವೃತ್ತ ಅಗ್ನಿಶಾಮಕ ಠಾಣಾಧಿಕಾರಿಗಳೇ ಹಾಗೂ ಇನ್ನು ಕೆಲವೇ ದಿನಗಳಲ್ಲಿ ನಿವೃತ್ತಿಯನ್ನು ಹೊಂದಲಿರುವ ಕೇಶವೇಗೌಡ್ರೆ.
ಎಷ್ಟೋ ಜನಕ್ಕೆ ವಾಹನ ಚಾಲನೆ ಮಾಡಲು ಕಲ್ಸ್ಕೊಟ್ಟಂತ ವ್ಯಕ್ತಿ ಕೇಶವೇಗೌಡರು. ನಾನು ಕೂಡ ಅವರಿಂದ ಡ್ರೈವಿಂಗ್ ಕಲ್ತವ್ರು, ಅಧಿಕಾರಿಯಾಗಿ ಏರ್ಪೇಟೆಯಲ್ಲಿ ಇರ್ಬೇಕಾದ್ರೆ ಅವರಿಂದ ಡ್ರೈವಿಂಗ್ ಕಲ್ತವ್ರು. ಅವ್ರದ್ದು ತುಂಬ ಕುಟುಂಬ, ಮಗಳಿದ್ದಾರೆ, ಅಳಿಯ ಇದ್ದಾರೆ ಹಾಗೂ ಮೊಮ್ಮಕ್ಕಳಿದ್ದಾರೆ. ಅವರು ಒಂದು ಘಟನೆ ಹೇಳಕ್ ಇಷ್ಟಪಡ್ತೀನಿ. ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿಯಾಗಿ ಮುಂಚೆನೆ ಪದೋನ್ನತಿ ಪಡಿಬೇಕಾಗಿತ್ತು. ಆದ್ರೆ ಭಯದಿಂದ ಧಾರವಾಡಕ್ಕಾಗಿತ್ತು. ಭಯದಿಂದ ನಾನು ಹೋಗಲ್ಲ ಸರ್ ಅಂತ ಅಂದ್ಬಿಟ್ಟು ಒಂದು ವರ್ಷ ಬರ್ಕೊಟ್ರು ಕೇಶವೇಗೌಡರು. ಆಗ ನಾನು ನೋಡ್ರಿ, ಫಸ್ಟ್ ಪ್ರಮೋಷನ್ ತಗೊಳ್ಳಿ, ನಂತರ ಆಮೇಲೆ ನೀವು ಎಲ್ಲಿ ಬೇಕಾದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೋಬಹುದು ಅಂತ ಅಂದ್ಬಿಟ್ಟು ಹೇಳಿ. ಎರಡನೇ ಬಾರಿ ಬಂದಾಗ ನಾನು ಮಂಡ್ಯದಲ್ಲಿ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಯಾಗಿ ನಿರ್ವಹಿಸ್ತಾ ಇದ್ದೆ. ಆ ಸಂದರ್ಭದಲ್ಲಿ ಪಾಂಡವಪುರ ಬಂದೆ. ಸರ್, ನಾನು ಪಾಂಡವಪುರ ಬಂದೆ, ನಿಮ್ಮ ಸಹಾಯ ಸಹಕಾರ, ನೀವು ಆರಾಮಾಗಿ ನೀವು ಪ್ರಮೋಷನ್.
ಗೌಡರು ಯಾವುದು ತೊಂದರೆ ಇಲ್ಲದ ಹಾಗೆ ನಿವೃತ್ತಿ ಹೊಂದ್ತಾ ಇದ್ದಾರೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಈ ಠಾಣೆಯ ಸಿಬ್ಬಂದಿ ವರ್ಗದವರು, ಠಾಣೆಯ ಹರೀಶ್ ಅವರು, ಹಿಂದಿನ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಶಿವರಾಜ್ ಅವರು, ರಾಘವೇಂದ್ರ ಅವರು, ಇವರಿಗೆ ಬೆನ್ನಾಗಿ ನಿಂತು ಯಾವುದು ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಒಂದು ನೈತಿಕ ಬೆಂಬಲವನ್ನು ಸೂಚಿಸಿ ಮಾಡಿರೋದ್ರಿಂದ ಇವತ್ತು ಅವ್ರು ಯಾವುದೂ ತೊಂದರೆ ಇಲ್ಲದೆ ಒಂದು ಕಪ್ಪು ಚುಕ್ಕೆ ಇಲ್ಲದೇ ಇಲಾಖೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಆ ಭಗವಂತ ಮುಂದೆ ಸಹ ಕೇಶವೇಗೌಡ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಎರಡು ಮಾತನ್ನು ಮುಗಿಸ್ತೀನಿ.